ಒಂದು ಚೆಕ್ಕಿಗೆ ಸೈನ್ ಹಾಕೊಂಡು ನನ್ನ ಅಕೌಂಟಿಗೆ ಹಾಕಿದ್ರೆ ಎಷ್ಟೋ ನೂರಾರು ಕೋಟಿ ಒಡೆಯ ನಾನು ಆಗ್ಬೋದಿತ್ತಲ್ಲ, ಆದರೆ ಜೈಲಲ್ಲಿ ಇರ್ತಿದ್ದೆ. ಸರ್ಕಾರದ ದುಡ್ಡು ಬೋಗಸ್ ಬಿಲ್ಗಳು ಮಾಡಿ ತಗೊಂಡಿದ್ದರು. ಸುಮಾರು ನಾನಿದ್ದಾಗೆ 124 ಕೋಟಿ ಫೈಂಡ್ ಔಟ್ ಮಾಡಿದ್ದೆ ನಾನು ಆವಾಗ. ನಿನಗೆ ನಾಳೆ ನೀನು ಅಲ್ಲಿ ರಿಪೋರ್ಟ್ ಆಗಲೇಬೇಕು, ಆಗಲಿಲ್ಲ ನಾಳೆ ನಿಮ್ಗೆ ಸಸ್ಪೆಂಡ್ ಮಾಡ್ತೀವಿ ಅಂತ. ನನಗೆ ಹೆದರಿಕೆ ಆಗುತ್ತೆ ಏನಪ್ಪ ಅಂತ ನಾನು ನನ್ನ ಕಾರ್ ಇಟ್ಕೊಂಡು ಮಂಗಳೂರಿಗೆ ಹೋಗ್ತೀನಿ. 5 ಗಂಟೆ ಬಿಟ್ಟರೆ ಮಂಗಳೂರು 300 ಕಿಲೋಮೀಟ್ರ್ ಇಲ್ಲಿಂದ. ಟರ್ನ್ ತೊಗೊಂಡ್ರೆ ಇನ್ನೇನು ಪ್ರಪಾತಕ್ಕೆ ಹೋಗಬೇಕು, ಸಡನ್ನಾಗಿ ಗಾಡಿ ಟರ್ನ್ ಮಾಡಿಕೊಂಡು ಮುಟ್ತೀನಿ. ಭಾಳಷ್ಟು 1974ರಿಂದ ಅಕ್ಯುಮುಲೇಟ್ ಆಗಿ 375 ಕೋಟಿ ಹಾಗೆ ಇತ್ತಲ್ಲಿ. ಏನ್ರಿ ಅವರು ಸ್ಟೇಟ್ ಆಫೀಸರ್ ಬಂದು ಆಲ್ ಇಂಡಿಯಾ ಸರ್ವಿಸ್ ಆಫೀಸರ್ಗೆ ವಸೂಲಿಗೆ ಹಾಕ್ತಾರೆ ಅಂತ ಅನ್ನೋ ಥರ ಚರ್ಚೆ ಆಗುತ್ತೆ. ಆಮೇಲೆ ಅವರೆಲ್ಲ ಇದು ಮಾಡ್ತಾರೆ, ನನ್ನನ್ನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಒತ್ತಡ ಮಾಡ್ತಾರೆ. ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯಲ್ಲಿ 55 ಲಕ್ಷ ಕಾರ್ಡುಗಳಲ್ಲಿ ಇವತ್ತು ನಾವು ಕೇವಲ 30 ಲಕ್ಷ ಕಾರ್ಡ್ ಉಳಿಸಿ 25 ಲಕ್ಷ ಕಾರ್ಡ್ ರದ್ದಾಗಿದೆ. 25 ಲಕ್ಷ ಕಾರ್ಡ್ ಅಂದರೆ ಎಲ್ಲ ಬೋಗಸ್ ಕಾರ್ಡ್ಗಳು. ದುಡ್ಡಿಗಾಗಿಯೇ ಕೆಲಸ ಮಾಡೋದು ಅಂತ ಆದರೆ ಬೇಕಾದರೆ ದುಡ್ಡು ಮಾಡ್ಬೋದು. ದುಡ್ಡು ಮಾಡಿದವರು ಮತ್ತು ಅದು ಅರ್ಗಿಸ್ಕೋಬೇಕಲ್ಲ, ದುಡ್ಡುಗಳು ಮಾಡಿ ಇಟ್ಕೊಳ್ಳೋದಿಲ್ಲ, ಅದನ್ನು ಮುಖ್ಯನೇ ಅಲ್ಲ. ಆಮ್ಯಾಗ ದುಡ್ಡು ಮಾಡಿ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಆಗಿರ್ಬೇಕಲ್ಲ.
ಸಂಗಮೇಶ್ ಉಪಾಸೆಯವರ ಬದುಕಿನ ಕಥೆಗೆ ಸ್ವಾಗತ.
ನಾನು ಮಂಗಳೂರಲ್ಲಿದ್ದಾಗ ಆ ಥರದ್ದೆಲ್ಲ ಮಾಡಿದ್ದಾರೆ.
ಮಂಗಳೂರ್ದು ಕೇಳಬೇಕು ಸರ್, ಮಂಗಳೂರು ಬಂದರು ಮಾಫಿಯಾ
ಬಂದರು, ಅಲ್ಲಿನೂ ಇದ್ದೆ ನಾನು ಸ್ವಲ್ಪ ದಿನ, ಅಲ್ಲಿ ಒಂದು ವರ್ಷ ಇದ್ದೆ ನಾನು.
ಹೇಗಿತ್ತು ಬಂದರು?
ಅಲ್ಲಿ ಬಂದರು ಅದನ್ನು ಮಂಗಳೂರು ನನಗಲ್ಲಿ ಊಟ ವಸತಿ ಇಷ್ಟ ಆಗಲಿಲ್ಲ. ಆ್ಯಕ್ಚುಲಿ ನನಗಲ್ಲಿ ಪನಿಷ್ಮೆಂಟ್ ಟ್ರಾನ್ಸ್ಫರೇ ಮಾಡಿರೋದು. ನಾನು ಅದೇ ತಾನೇ ಇಲ್ಲಿ ಫಾರೆಸ್ಟ್ನಿಂದ ರಿಟರ್ನ್ ಬಂದಿರ್ತೀನಿ, ಆಮ್ಯಾಗ ರಿನ್ಯೂವಬಲ್ ಎನರ್ಜಿಗೂ ಹೋಗಿ ರಿಟರ್ನ್ ಬಂದಿರ್ತೀನಿ. ವೇಟಿಂಗ್ ಫಾರ್ ಪೋಸ್ಟಿಂಗಲ್ಲಿ ಇದ್ದಾಗ ಏನೋ ನೀವು ಎಲ್ಲಿ ಹೋದ್ರೂ ರಿಪೋರ್ಟ್ ಕೊಡ್ತಾನೆ ಇವನು, ಇವನಿಗೆ ಪನಿಷ್ಮೆಂಟ್ ಗೊತ್ತಾಗಲಿ ಮಂಗಳೂರು ಕಡೆ ಹಾಕೋಣ ಅಂತ ಹಾಕಿದ್ದರು ನನಗೆ.
ನಿಮ್ಗೆ ಅಡ್ಜಸ್ಟ್ ಆಗಲಿಲ್ಲ?
ನನಗೆ ಅಲ್ಲಿ ಊಟ ವಸತಿ ಅಡ್ಜ ಒಂದು ವರ್ಷ ಇದ್ದೆ ನಾನು, ಅನಿವಾರ್ಯವಾಗಿ ಇದ್ದೆ, ಇರಲೇಬೇಕು ಡ್ಯೂಟಿ ಅಂತೇಳಿ ಮಾಡಿದ್ದೆ ನಾನು ಅನಿವಾರ್ಯವಾಗಿ. ಬಟ್ ಒಳ್ಳೆ ಆಫೀಸರ್ ಕೊಡ್ತೀನಿ ಅಂತಲೇ ಕಳಿಸಿದ್ರು ಅವರು. ಅಲ್ಲಿ ಸೆಕ್ರೆಟ್ರಿ ಅಜಯ್ ಸೇಠ್ ಅಂತಿದ್ದರು ಅವರು. ಅಲ್ಲಿ ಪ್ರಾಜೆಕ್ಟ್ ಇತ್ತು SCP MIP ಅಂತ. ಈ ಬಂದರು ಸಮುದ್ರ ತೀರದಲ್ಲಿ ಒತ್ತುವರಿಯಾಗಿ ಹೋಗ್ತದೆ ನೋಡಿ, ಸಮುದ್ರ ಒತ್ತುವರಿ ಮಾಡಿ ಎಲ್ಲ ಹಾಳು ಮಾಡ್ಕೊಂಡು ಬರ್ತದಲ್ಲ, ಅದಕ್ಕೆ ಬರ್ಮ್ ಕಟ್ಟೋದು, ತಡೆಗೋಡೆ ಕಟ್ಟುವಂಥ ಒಂದು ಯೋಜನೆ ಅದು. ಆ ಯೋಜನೆಗೆ ಒಬ್ಬರು ಅಕೌಂಟ್ಸ್ ಆಫೀಸರ್ ಬೇಕು ಅಂದಾಗ ಸೆಕ್ರೆಟ್ರಿ ನಾನು ಸಜೆಸ್ಟ್, ಇಲ್ಲ is very good officer, ಇವನು ಹಾಕಿದ್ರೆ ಒಳ್ಳೆಯದಾಗುತ್ತೆ, ಈ ಕಡೆ ಪನಿಷ್ಮೆಂಟು ಹೌದು, ಇವನು ಒಳ್ಳೆಯವನು ಹೌದು ಅಂತ.
ಅಲ್ಲೆಲ್ಲ ಅನ್ಕೊಂಡಂಗೆ ಆಯ್ತಾ? ಯಾರು ಅಪೋಸ್ ಮಾಡಲಿಲ್ವಾ?
ಇಲ್ಲ ಇಲ್ಲ, ಅಲ್ಲಿ ನಾನು ಕೆಲಸ ಚೆನ್ನಾಗಿ ಮಾಡಿದ್ವಿ. ಅದು ಒಳ್ಳೆಯ ಒಂದು ಪ್ರಾಜೆಕ್ಟ್ ಅದು. ಮುಂದೆ ನಾನು ಒಂದು ವರ್ಷ ಇರ್ತೀನಿ ಅಲ್ಲಿ. ಅಲ್ಲೆಲ್ಲ ಆಫೀಸ್ ಎಸ್ಟಾಬ್ಲಿಷ್ ಅದೇನೂ ಇರಲಿಲ್ಲ ಅಲ್ಲಿ. ನಾನು ಹೋಗೇನೆ ಅದನ್ನೆಲ್ಲ ಮಾಡ್ತೀನಿ ನಾನು. ಅಲ್ಲಿ ನನ್ನ ಜೊತೆ ಇದ್ದವರೆಲ್ಲ ಪೋರ್ಟ್ ಡೈರೆಕ್ಟ್ರ್ ಇರ್ತಾರೆ, ಅವ್ರನ್ನ ಜೊತೆ ಇಟ್ಕೊಂಡೆಲ್ಲ ಕೆಲಸ ಮಾಡ್ತೀವಿ. ಅದಾದಮೇಲೆ ನನಗೆ ನೋಡಿ ಅವತ್ತು ಆ್ಯಕ್ಚುಲಿ ಬೈ ಮಿಸ್ ನಾನು ಆಕ್ಸಿಡೆಂಟ್ ಆಗಬೇಕಾವ ನೋಡಿ. ಮಂಗಳೂರು ನನಗೆ ಆರ್ಡರ್ ಆಗಿರ್ತದೆ, ನಾನು ರಿಪೋರ್ಟ್ ಆಗಿರೋಂಗಿಲ್ಲ. ಅಂದರೆ ಮಂಗಳೂರಿಗೆ ಹೋಗೋದು ಇಷ್ಟ ಇರಲ್ಲ ನನಗೆ. ಇಮ್ಮಿಡಿಯೇಟ್ ನಮ್ಮ ಹೆಡ್ ಆಫ್ the ಡಿಪಾರ್ಟ್ಮೆಂಟಿಂದ ಫೋನ್ ಬರ್ತದೆ, ನೀನು ಇವತ್ತು ಎನಿ ಕಂಡೀಷನ್ ರಾತ್ರಿ ಹೋಗಬೇಕು, ಅವತ್ತೇ ಮೀಟಿಂಗ್ ಆಗಿರ್ತದೆ ಅಲ್ಲಿ, ನಾವು ಒಬ್ಬ ಆಫೀಸರ್ ಕೊಡ್ತೀವಿ ಅಂತೇಳಿ ಅವರು 5 ಗಂಟೆಗೆ ಆರ್ಡ್ರ್ ಮಾಡಿರ್ತಾರೆ. ಮಾಡಿ ನಿನಗೆ ನಾಳೆ ನೀನು ಅಲ್ಲಿ ರಿಪೋರ್ಟ್ ಆಗಲೇಬೇಕು, ಆಗಲಿಲ್ಲ ನಾಳೆ ನಿಮ್ಗೆ ಸಸ್ಪೆಂಡ್ ಮಾಡ್ತೀವಿ ಅಂತ.
ನನಗೆ ಹೆದರಿಕೆ ಆಗುತ್ತೆ ಏನಪ್ಪ ಅಂತ ನಾನು ನನ್ನ ಕಾರ್ ಇಟ್ಕೊಂಡು ಮಂಗಳೂರಿಗೆ ಹೋಗ್ತೀನಿ. 5 ಗಂಟೆ ಬಿಟ್ಟರೆ ಮಂಗಳೂರು 300 ಕಿಲೋಮೀಟ್ರ್ ಇಲ್ಲಿಂದ, ಕನಿಷ್ಠ 4, 5, 6 ಅವರ್ ಬೇಕು. ನಾನು ಹೋಗುವಾಗ ಅದು ಘಾಟ್ ಇದೆಯಲ್ಲ, ಚಾರ್ಮಾಡಿ ಘಾಟು, ಅಲ್ಲೆಲ್ಲೋ ನಾನು ಆ ಅರ್ಜೆಂಟ್ನಾಗ ಹೋಗ್ಬೇಕಾದ್ರೆ ತಿರುವಿಗೆ ಗಾಡಿ ನಾನೇ ಡ್ರೈವಿಂಗ್ ಮಾಡೋದು. ಟರ್ನ್ ತೊಗೊಂಡ್ರೆ ಇನ್ನೇನು ಪ್ರಪಾತಕ್ಕೆ ಹೋಗಬೇಕು, ಸಡನ್ನಾಗಿ ಗಾಡಿ ಟರ್ನ್ ಮಾಡಿಕೊಂಡು ಮುಟ್ತೀನಿ. ಅದೊಂದು ಇನ್ಸಿಡೆಂಟ್ನಲ್ಲಿ ಬದುಕುಳಿದಿದ್ದೆ ಹೆಚ್ಚಲ್ಲಿ. ಆ ಥರ ಅಂದರೆ ಆ ಥರದ ಒತ್ತಡ ಬಂದಾಗ ಆ ಥರ ಆಯಿತು ಅನ್ನೋದು. ಬಟ್ ಮಾಡಿಕೊಂಡು ಬಂದೆ ನಾನು.
ಇದೇನು ಸರ್ ಫಾರೆಸ್ಟ್ ಇಲಾಖೆಯಲ್ಲಿ ಏನೋ ಆಯಿತು ಅಂದ್ರಲ್ಲ?
ಆ ಅರಣ್ಯ ಇಲಾಖೆಯಲ್ಲಿ ಅಲ್ಲಿ ಏನಾಗಿರ್ತದೆ, ಅಲ್ಲಿ 1974ರಿಂದ ಈ ಅಡಿಟ್ ಆಬ್ಜೆಕ್ಷನ್ ಅಂತೀವಿ ನಾವು, AG ವರದಿ ಅಡಿಟ್ ಮಾಡಿರ್ತಾರೆ, ವರದಿಗಳಿರ್ತವೆ, ವಸೂಲಿಗಳಿರ್ತವೆ.
ಹ್ಞೂ.
ವಸೂಲಿಗಳು ಮಾಡದೆ ಹಾಗೆ ಬಿಟ್ಬಿಟ್ಟಿದೆ. ಅದು ಅಲ್ಲಿ ಭಾಳಷ್ಟು 1974ರಿಂದ ಅಕ್ಯುಮುಲೇಟ್ ಆಗಿ 375 ಕೋಟಿ ಹಾಗೆ ಇತ್ತು ಅಲ್ಲಿ.
300 ಎಲ್ಲಿ ಸರ್?
75 ಕೋಟಿ. ಅಂದರೆ ಆ ಇಲಾಖೆಯಲ್ಲಿ ಬೇರೆ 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 ಇಡೀ ಇಡೀ ಇಲಾಖೆ, ಇಡೀ ಎಲ್ಲ ರಾಜ್ಯದ್ದು.
ಡಿಸ್ಟಿಕ್ಕು?
ಯೋಗೀಶ್ವರ್ ಮಂತ್ರಿ ಇರ್ತಾರೆ ಅವಾಗ, CP Yogeshwar was the minister. So ನಾನು CAO, ನಾನು ಆ್ಯಕ್ಚುಲಿ ಇಲಾಖೆಗೆ deputy controller post OPG ಮೇಲೆ, ನಾನು AC ಇರ್ತೀನಿ, DC post OPG ಮೇಲೆ ಹೋಗಿರ್ತೀನಿ ಅಲ್ಲಿ, ಓನ್ ಪೇ ಗ್ರೇಡ್ ಅಂತ. ಸೊ ಅಲ್ಲಿ ಹೋದಾಗ ನನಗೆ ಅಲ್ಲಿ ಕೆಲಸ ಈ ಥರ ಗೊತ್ತಾದ ತಕ್ಷಣ ನಾನು ಶುರು ಮಾಡಿಬಿಡ್ತೀನಿ. ನಾನು ಅಲ್ಲಿ ಏನು ಮಾಡಿಬಿಡ್ತೀನಿ, ಇಂಡಿವಿಜುವಲ್ ಯಾರ್ಯಾರಿದೆ ಅವ್ರದ್ದೆಲ್ಲ ಬೈ ನೇಮ್ ವಸೂಲಿಗೆ ಬರೆದ್ಬಿಡಿ IFS ಆಫೀಸರ್ಗಳ ಮೇಲೆ. ಅದು ದೊಡ್ಡ ಇಶ್ಯೂ ಆಗಿಬಿಡ್ತದೆ, ನ್ಯೂಸ್ ಆಗುತ್ತೆ.
IFS officer ಮೇಲೇ
ಆಫೀಸರ್ಗೆ ವಸೂಲಿಗೆ ಏನ್ರಿ ಅವರು ಸ್ಟೇಟ್ ಆಫೀಸರ್ ಬಂದು ಆಲ್ ಇಂಡಿಯಾ ಸರ್ವಿಸ್ ಆಫೀಸರ್ಗೆ ವಸೂಲಿಗೆ ಹಾಕ್ತಾರೆ ಅಂತ ಅನ್ನೋ ಥರ ಚರ್ಚೆ ಆಗುತ್ತೆ. ಆಮ್ಯಾಗ ಅವರೆಲ್ಲ ಇದು ಮಾಡ್ತಾರೆ, ನನ್ನನ್ನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಒತ್ತಡ ಮಾಡ್ತಾರೆ. ಆಮೇಲೆ ಅದು ದೊಡ್ಡ ಇಶ್ಯೂ ಆಗುತ್ತೆ, ದೊಡ್ಡ ನ್ಯೂಸ್ ಆಗುತ್ತೆ. ಮಿನಿಸ್ಟ್ರು ಎಲ್ಲ ಅದಕ್ಕೆ ಉತ್ತರ ಕೊಡ್ಲಿಕ್ಬೇಕಾಗತ್ತೆ. ನನಗೆ ಕರೆಸಿ ಮಾತಾಡ್ತಾರೆ ಅವರು. ನಾನು ಇರೋದು ಹೇಳ್ತೀನಿ, ನೋಡಿ ಸರ್, ಇದು ಇಲಾಖೆ ಈ ಥರದ್ದೆಲ್ಲ ಇದೆ ಇಲ್ಲಿ, ಇದನ್ನು ನಾವೇ ಮಾಡ್ಬೇಕು, ಯಾರು ಮಾಡ್ಬೇಕು ಇದನ್ನು? ಮತ್ತು 1974 ಅವತ್ತಿನಿಂದ ಇದು ಇಟ್ಕೊಂಡು ಕೂತಿದ್ದೀವಿ, ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಕೆಲಸನೇ ಇದು, ಪೋಸ್ಟ್ ಮಾರ್ಟಮ್ ಮಾಡೋದು, ಎಲ್ಲ ಅಡಿಟ್ ಮಾಡೋದೇ ನನ್ನ ಕೆಲಸ, ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಅವರು ಒಪ್ಕೊಳ್ತಾರಿಲ್ಲ, ನೀ ಒಳ್ಳೆ ಕೆಲಸನೇ ಮಾಡ್ತಾಯಿದ್ದೀಯ, ಆದರೆ ಇಲಾಖೆಯವ್ರಿಗೆ ಅದು ಹಿಡಿಸ್ತಾ ಇಲ್ಲ, ಹಾಗಾಗಿ ನೀನು ನಾನು ಹೇಳುವವರೆಗೂ ರಿಲೀವ್ ಆಗಬೇಡ ಅಂತಲೇ ಹೇಳಿರ್ತಾರೆ. ಬಟ್ ಅವಾಗ Mukherjee was the principal secretary forest. ಅವರು ಇಲ್ಲ, ಇವನು ಜೂನಿಯರ್ ಆಫೀಸರು, ನಮ್ಮ ಇಲಾಖೆ ದೊಡ್ಡದು, ಸೀನಿಯರ್ ಆಫೀಸರ್ ಬೇಕು ಅಂತ ಹೇಳಿ ನನಗೆ ರಿಲೀವ್ ಮಾಡಿ ಕಳಿಸ್ತಾರೆ ಇಂಡೈರೆಕ್ಟಾಗಿ.
ಇಂಡೈರೆಕ್ಟ್.
ಮತ್ತು ಅಲ್ಲಿ ಆ ಟೈಮ್ನಾಗೆ ನನ್ನ ಯಾರಿಗೋ ಹೇಳಿ ನನ್ನ ಮೇಲೆ ಒಂದು ಕೇಸ್ ಹಾಕ್ಸಲಿಕ್ಕೆಲ್ಲ ಪ್ರಯತ್ನ ಮಾಡಿರ್ತಾರೆ. ಅಲ್ಲಿ ಯಾರೋ ಒಬ್ಬರು ಅಸಿಸ್ಟೆಂಟ್ಗೆ ಹಚ್ಚಿ, ಅಂದರೆ ನನ್ನ ಕಿರಿಕಿರಿ ಮಾಡಿ ಓಡಿಸ್ಬೇಕು ಅಂತ ಈ ಥರದ್ದೆಲ್ಲ ಆಗಿದೆ.
ಹ್ಞೂ ಹ್ಞೂ.
ಅದು ಬೇರೆ ಬೇರೆ ಸಾಕಷ್ಟು ಆಗಿದೆ ಹಂಗೆಲ್ಲ.
ಓಕೆ.
ಆ ಥರದ್ದು ಅಲ್ಲೇ ಆಗಿದೆ, ಬೇರೆ ಬೇರೆ ಕಡೆ ಆಗಿದೆ. ಹೇಳಿದ್ನಲ್ಲ ನಾನು, ಎಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್, ನಾನು ಇತ್ತೀಚೆಗೆ ಕಮರ್ಷಿಯಲ್ ಗುಲ್ಬರ್ಗದಲ್ಲಿದ್ದಾಗ ಅಲ್ಲಿ ಆ ಥರದ್ದೆಲ್ಲ ಆಗಿದೆ.
ಹ್ಞೂ. ಯಾದಗಿರಿ
ಯಾದಗಿರಿ ಆಗಿದೆ, ಕಮರ್ಷಿಯಲ್ ಟ್ಯಾಕ್ಸಿಗೆ ಇದ್ದೆ ನಾನು, ಜಾಯಿಂಟ್ ಕಮಿಷನರ್ ಇದ್ದೆ ನಾನು ಅಲ್ಲಿ.
ಮತ್ತು ಗುಲ್ಬರ್ಗಕ್ಕೂ. ಓಕೆ.
ಅಲ್ಲಿನೂ ಕೂಡ ಮಿಸ್ಯೂಸ್ ಆಗಿತ್ತು, ಸುಮಾರು ಫಂಡ್ಸ್ ಮಿಸ್ಯೂಸ್ ಆಗಿತ್ತು ಅಲ್ಲಿ. ನಮ್ಮ ಸರ್ಕಾರದ ದುಡ್ಡು ಬೋಗಸ್ ಬಿಲ್ಗಳು ಮಾಡಿ ತಗೊಂಡಿದ್ರು. ಸುಮಾರು ನಾನಿದ್ದಾಗೆ 124 ಕೋಟಿ ಫೈಂಡ್ ಔಟ್ ಮಾಡಿದ್ದೆ ನಾನು ಆವಾಗ.
ಅದೊಂದು ಜಿಲ್ಲೆಲೇ?
ಅದು ಅಲ್ಲಿ ಗುಲ್ಬರ್ಗ ಡಿವಿಷನ್, ಅದು 5-6 ಡಿಸ್ಟಿಕ್ ಸೇರಿ ಆ ಡಿವಿಷನ್ ಆ ಭಾಗದಲ್ಲಿ ಅದು ಆ ಥರದ್ದು ಬೋಗಸ್ ಬಿಲ್ಗಳು ಮಾಡಿದ್ದು, ಅದನ್ನು ಕ್ರಮ ಮಾಡಿದ್ದು.
ಓಕೆ.
ಅದರಿಂದನೂ ನನಗೆ ಟ್ರಾನ್ಸ್ಫರ್ ಆಯಿತು ಅಲ್ಲಿನೂ. ಅದರ ಕ್ರಮ ಅಂದರೆ ಈಗೇನಾಗತ್ತೆ ಆ ಥರ ಕ್ರಮಗಳ
ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಗಳಿಗೆ ಎಲ್ಲೂ ನೆಲೆ ಇಲ್ಲ.
ಅಂದರೆ ಆ ಥರ ಅಂದರೆ ಕಾನೂನು ಮೀರಿ ನೋಡ್ಕೊಂಡು ಇರೋಕ್ಕಾಗೋದಿಲ್ಲ ನಮ್ಮಂಥವ್ರಿಗಲ್ಲ. ಎಲ್ಲರೂ ಹಂಗೆ ಹಿಂಗೆ ಮಾಡ್ತೀವಿ ಮಾಡಬೇಕು ಅಂತಲ್ಲ. ಈಗ ನಮ್ಮಂಥವ್ರಿಗೆ ಆ ಥರದ್ದು ಕಂಡು ಬಂದಾಗ ನಾನು ಸುಮ್ಮ ಕೊಡೋ ಜಯಮಾನ ನಂದಲ್ಲ, ನನಗೆ ನನ್ನ ಜಯಮಾನ ಹಂಗಲ್ಲ. ಯಾವುದು ತಪ್ಪು ಅಂತ ಕಂಡು ಬರ್ತದೋ ಅದ್ರ ಮೇಲೆ ಕಾನೂನುಬದ್ಧವಾಗಿ ಕ್ರಮ ಮಾಡುವಂಥದ್ದು. ಒಂದು ನಾನೇ ಆ್ಯಕ್ಷನ್ ಮಾಡುವಂಥದ್ದು, ಇಲ್ಲ ನನ್ನ ಮೇಲೆ ಇರ್ತಕ್ಕಂಥವ್ರು ಆ್ಯಕ್ಷನ್ ಮಾಡೋರು ವರದಿ ಮಾಡೋದು, ಅದು ನನ್ನ ಆಡಳಿತದ ಪದ್ಧತಿ. ಆ ಥರದ್ದೇ ನಾನು ಅಲ್ಲಿ ವರದಿ ಮಾಡಿ ಅಲ್ಲಿನೂ ಮಾಡಿದ್ವಿ, ಅಲ್ಲಿ ಆಗಿದೆ, ಅದು ಈಗ ನಡೀತಾ ಇದೆ ಅಂದ್ಕೋತೀನಿ. ಆ ಥರದ್ದು ವಸೂಲಿ ಗಿಸೂಲಿ ಆ ಥರದ್ದು ನಡೀತಾ ಇರ್ತದೆ.
ಆ ಥರ ಹಗರಣ
ಅದೇನು ಹೊಸದೇನಲ್ಲ, ನಮಗೆಲ್ಲ ಪಾರ್ಟ್ ಆಫ್ the system ಅದು. ಅದೇನು ಹೊಸದನ್ನು ಅಲ್ಲ, ಮತ್ತೇನು ದೊಡ್ಡ ದೊಡ್ಡ ವಿಷಯನೂ ಏನಲ್ಲ.
ಅಲ್ಲ, ಅದನ್ನೆಲ್ಲ ಪಾಸ್ ಮಾಡೋರು ನಿಮ್ಮಂತ ಇನ್ನೊಬ್ರು ಅಧಿಕಾರಿನೇ, ಬೇರೆ ಇನ್ಯಾರು ಇರಲ್ಲ.
ಹಾಂ, ಇರ್ತಾರೆ, ಮಾಡೋರು ತಪ್ಪು ಮಾಡೋರು ಇರ್ತಾರೆ, ಒಳ್ಳೇದು ಮಾಡೋರು ಇರ್ತಾರೆ. ಈಗ ಏನಾಗಿ ಐದು ಬೆರಳು ಸಮವಾಗಿಲ್ಲ. ಕೆಲವರು ತಪ್ಪು ಗೊತ್ತಾಗದೇ ಆಗಿರ್ತದೆ, ಇನ್ನು ಕೆಲವರು ಉದ್ದೇಶಪೂರ್ವಕವಾಗಿ ಮಾಡಿರ್ತಾರೆ, ಇನ್ನು ಕೆಲವರು ಮನಿ ಮೈಂಡ್ ಇಟ್ಕೊಂಡು ಮಾಡಿರ್ತಾರೆ, ಮನಿ ಹಣಕಾಸಿನ ಇದಕ್ಕಾಗಿ ಮಾಡಿರ್ತಾರೆ. ಆ ಥರದ್ದು ಆದಾಗ ಮನಿ ಮೈಂಡ್ ಇಲ್ಲದೆ ಇದ್ದು ಕೆಲಸ ಮಾಡಿದ್ರೆ ಒಂದಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕಾಗತ್ತೆ ಅಂತ. ನಮಗೂ ದುಡ್ಡು ಬೇಕು, ದುಡ್ಡಿಗಾಗಿಯೇ ಕೆಲಸ ಮಾಡೋದು ಅಂತ ಆದರೆ ಬೇಕಾದರೆ ದುಡ್ಡು ಮಾಡ್ಬೋದು. ದುಡ್ಡು ಮಾಡಿದವರು ಮತ್ತು ಅದು ಅರಗಿಸ್ಕೋಬೇಕಲ್ಲ, ದುಡ್ಡುಗಳು ಮಾಡಿ ಇಟ್ಕೊಳ್ಳೋದಿಲ್ಲ, ಅದನ್ನು ಮುಖ್ಯನೇ ಅಲ್ಲ. ಆಮ್ಯಾಗ ದುಡ್ಡು ಮಾಡಿ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಆಗಿರಬೇಕಲ್ಲ, ಆ ಥರದ್ದು. ಹಾಗಾಗಿ ನಾನು ಭಾಳಷ್ಟು ಕಾನ್ಸಿಯಸ್ ಆಗಿಯೇ ಎಲ್ಲ ಕಡೆಯೂ ಆ ಥರ. ನಾನು ಹಣಕಾಸು ಅಧಿಕಾರಿ ಆಗಿದ್ದಾಗನೇ 500, 1000, 2000 ಕೋಟಿಗಳ ದುಡ್ಡುಗಳು ನಾವು ಬಿಡುಗಡೆ ಮಾಡುವಂಥದ್ದು, ಚೆಕ್ ಸೈನ್ ಹಾಕುವಂಥದ್ದು ಎಲ್ಲ ಮಾಡಿದ್ದೀವಿ. ಒಂದು ಚೆಕ್ಕಿಗೆ ಸೈನ್ ಹಾಕೊಂಡು ನನ್ನ ಅಕೌಂಟಿಗೆ ಹಾಕಿದ್ರೆ ಎಷ್ಟೋ ನೂರಾರು ಕೋಟಿ ಒಡೆಯ ನಾನು ಹಾಕ್ಬೋದಿತ್ತಲ್ಲ, ಆದರೆ ಜೈಲಲ್ಲಿ ಇರ್ತಿದ್ದೆ ಅಷ್ಟೇ, ಮನೇಲಿ ಇರ್ತಾ ಇರಲಿಲ್ಲ. ಹಾಗಾಗಿ ನಾವು ಒಂದು ಮನುಷ್ಯನಿಗೆ ಗೊತ್ತಿಲ್ಲದೆ ತಪ್ಪುಗಳು ಆಗಬಹುದು, ಯಾರೂ ಪರಿಪೂರ್ಣ ಆಗಿರೋದಿಲ್ಲ. ಗೊತ್ತಿಲ್ಲದೆ ನಾನು ತಪ್ಪು ಮಾಡಿದ್ದರೂ ತಪ್ಪು ಆಗಿರ್ಬೋದೇನೋ ಗೊತ್ತಿಲ್ಲ, ಆದರೆ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಬಾರ್ದು ಅಂತ ನನಗೆ ಗೊತ್ತಿದ್ದು ನಾನು ಯಾಕೆ ತಪ್ಪು ಮಾಡಬೇಕು ಅನ್ನೋದು. ಹಾಗಾಗಿ ನಾನು ಇವತ್ತಿನವರೆಗೂ ಆ ಥರ ಗೊತ್ತಾದರೆ ನಾನು ಯಾವ ತಪ್ಪುಗಳು ಮಾಡೋದಿಲ್ಲ, ಅಥವಾ ಉದ್ದೇಶಪೂರ್ವಕವಂತೂ ತಪ್ಪು ಮಾಡೋದಿಲ್ಲ. ಅದು ತಪ್ಪಿದ್ರೆ ತಪ್ಪು ಅಂತಲೇ ಮಾಡೋದು ಇಲ್ಲ, ಅಥವಾ ವರದಿ ಮಾಡ್ತೀನೋ, ಅಥವಾ ಅದನ್ನು ಬಿಟ್ಟು ನಾನು ಹೊರಗೆ ಬರ್ತೇನೆ, ಅಥವಾ ನನಗೆ ಅದು ಇಲ್ಲ ಅಂದರೆ ನಾನು ಬಿಟ್ಟು ಬೇಡ ಬಿಡಿ, ಆ ಪೋಸ್ಟು ಬೇಡ ಅಂತ ಬಿಟ್ಟು ಬಂದಿದ್ದೀನಿ ನಾನು. ಅದು ಬೇಡ ಬೇಡ ಸವಾಸ ಅಂತಲೂ ಬಿಟ್ಟು ಬಂದಿದ್ದೀನಿ. ಆ ಥರದ್ದು ಆಗಿದೆ. ಹಾಗಾಗಿನೇ ನಂಬರ್ ಆಫ್ ಪೋಸ್ಟ್ ಟ್ರಾನ್ಸ್ಫರ್ ಜಾಸ್ತಿ ಆಗಿದೆ. ಈಗ ಒಂದು ಅವರೇ ನನ್ನನ್ನು ಕಳಿಸಿಬಿಡ್ತಾರೆ, ಇಲ್ಲ ನಾನರೇ ಬೇಡ ಅಂತ ಓಡಿ ಬಂದಿರ್ತೀನಿ, ಎರಡರಲ್ಲಿ ಒಂದು ಹಾಕ್ತವೆ.
ಹ್ಮ್.
ಸೊ ಹಾಗಾಗಿ ಇತ್ತೀಚೆಗೂ ಹಾಗೆ ಯಾದಗಿರಿಯಲ್ಲಿನೂ ಅದೇ ಥರನೇ ಗೌರ್ಮೆಂಟ್ ಲ್ಯಾಂಡ್ ಇಶ್ಯೂ ಆಗಿ ನಾನು ವರದಿ ಮಾಡಿ ಅದು ಟ್ರಾನ್ಸ್ಫರ್ ಆಗಿದ್ದು. ಅದಕ್ಕಿಂತ ಮುಂಚೆ ಕಮರ್ಷಿಯಲ್ ಟ್ಯಾಕ್ಸಲ್ಲೂ ಅದೇ ಥರ ಆಗಿತ್ತು, ಹಾರ್ಟಿಕಲ್ಚರಲ್ಲೂ ಹಾಗಾಗಿತ್ತು, ಅನಿಮಲ್ ಹಸ್ಬೆಂಡ್ರಿಯಲ್ಲಿ ಇಲ್ಲ ಒಳ್ಳೆ ಕೆಲಸ ಅಲ್ಲಿನೂ ಮಾಡಿದ್ದೆ. ಮತ್ತು ಇಲ್ಲಿ ಇದರಲ್ಲಿ ಯಾವ್ದು ಹೇಳಿದ್ರೆ ನೀವು ನಮ್ಮ ನಗರಸಭೆ Yadgir 16ರಲ್ಲೂ ಹಾಗಾಗಿತ್ತು, ಈಗ ಮೊನ್ನೆನೂ ಹಾಗಾಗಿತ್ತು.
BBMP. ಹ್ಮ್ ಹ್ಮ್.
ಆ ಥರದ್ದು ಆಗಿದೆ ಸುಮಾರು ಕಡೆ.
ನಾವ್ ಇವಾಗ ಸಿನಿಮಾದಲ್ಲಿ ನೋಡ್ತೀವಿ, KAS ಆಫೀಸರ್ಗೆಲ್ಲ ಸೂಟ್ಕೇಸಲ್ಲಿ ತುಂಬ್ಕೊಂಡು ದುಡ್ಡು ಕೊಡೋದು ಅಥವಾ ಚೆಕ್ ಕೊಡೋದು, ಯಾರಾದ್ರು VIPಗಳು ದುಡ್ಡು ದುಡ್ಡು ಮಾಡಿರೋರ್ದು ಅವ್ರದ್ದೇ ಅಲ್ವಾ, ಅದೆಲ್ಲ ಇರುತ್ತೆ.
ಹ್ಞೂ ಅದೇ ಅವೆಲ್ಲ ಸಿನಿಮಾ ಸ್ಟೈಲಲ್ಲಿ ಇರುತ್ತೆ.
ಇಲ್ಲಿಗಲ್ ಎಲ್ಲ ಅವ್ರದ್ದೇ ಇರುತ್ತೆ. ಸಾಮಾನ್ಯವಾಗಿ ಜನಸಾಮಾನ್ಯರು ಆ ಥರ ಬರಲ್ಲ, ಇಲ್ಲಿಗಲ್ ಆಗಿ ಆಕ್ಯುಪೈರ್ ಏನು ಮಾಡ್ಕೊಂಡಿರಲ್ಲ.
ಹಾಂ ಹಾಂ
ಹಂಗಿದ್ದಾಗ ಆ ಥರ ಸಿನಿಮಾ ಸ್ಟೈಲ್ ನೋಡ್ತಿಲ್ಲ, ಆ ಥರ ನಿಮ್ಮ ಜೀವನದಲ್ಲೂ ಆಯ್ತಾ? ಜಸ್ಟ್ ಕ್ಯೂರಿಯಾಸಿಟಿ.
ಅಲ್ಲ, ಸಿನಿಮಾ ಸ್ಟೈಲ್ ನೋಡಿ, ಸಿನಿಮಾ ಅನ್ನೋದೊಂದು ಮಾಧ್ಯಮವಾಗಿ ಆ ಥರದೊಂದು ಮಾಧ್ಯಮದ ಭಾಗವಾಗಿ ತೋರಿಸ್ತಾರೆ. ಬಟ್ ನಿಜ ಜೀವನದಲ್ಲಿ ಇದಕ್ಕಿಂತ ರಿಯಾಲಿಟಿ ಅದೇ ಥರ ಅಲ್ಲ, ಅದಕ್ಕಿಂತ ಭಿನ್ನವಾಗಿ ಇನ್ನೂ ರಿಯಾಲಿಟಿಗಳಿರ್ತದೆ.
ರಿಯಾಲಿಟಿ ಅದೇ ರೀತಿ ಇದೆಯಾ? ಓಕೆ.
ರಿಯಾಲಿಟಿ ಜೀವನ ನೋಡಿ, ಜೀವನ ತುಂಬ ಪ್ರಾಕ್ಟಿಕಲ್ ಆಗಿದೆ, ಕಾಲ್ಪನಿಕ ಅಲ್ಲ ಜೀವನ. ಸಿನಿಮಾ ಕಾಲ್ಪನಿಕ. ನೀವು ಹಣ ಕೊಡೋದು ತೋಳೋದು ಅನ್ನೋದು ಸುಟ್ಕೇಸನಾಗ ತಂದರು ಇದ್ರಾಗ ತಂದರು ಅನ್ನೋದೊಂದು ಮಾಧ್ಯಮವಾಗಿ ತೋರಿಸ್ಬೋದು. ಆದರೆ ಈ ಇತ್ತೀಚಿನ ದಿನಗಳು ಭಾಳ ಭಿನ್ನವಾಗಿದ್ದಾವೆ, ಬೇರೆ ರೀತಿಗಳಿದ್ದಾವೆ. ಆಮೇಲೆ ಅವುಗಳನ್ನು ನಾವು ಯಾರೂ ಎನಲೈಸ್ ಮಾಡೋಕ್ಕಾಗೋದಿಲ್ಲ, ಅಥವಾ ನಾವು ಯಾರೂ ಭ್ರಷ್ಟಾಚಾರ ಇದೆ ಅಂತೂ ಹೇಳೋಕ್ಕಾಗೋದಿಲ್ಲ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಇಲ್ಲ ಅಂತ ಹೇಳೋಕ್ಕೆ ಸಾಧಿಸ್ಕೊಳ್ಳೋ ಮನಸ್ಥಿತಿ ಅಥವಾ ವ್ಯವಸ್ಥೆ ಈಗಿಲ್ಲ, ಇದೆ ಅಂತ ಹೇಳಿ ಸಾಧಿಸ್ಕೊಳ್ಳೋ ಮನಸ್ಥಿತಿನೂ ಈಗಿಲ್ಲ. ಆ ಥರ ಅಷ್ಟು ಕಾಂಪ್ಲಿಕೇಟ್ ಆಗಿದೆ, ಸಂಕೀರ್ಣವಾಗಿದೆ ಪ್ರತಿಯೊಂದು ನಮ್ಮ ವ್ಯವಹಾರಗಳೆಲ್ಲನೂ. ಹಾಗಾಗಿ ಈಗ ಕುರುಡರ ಮೆರಳು ಶ್ರೇಷ್ಠ ಅಂತ, ಈಗ ಕುರುಡರ ಮೆರಳು ಶ್ರೇಷ್ಠ ಅಂತ ಅಂದರೆ ಎಲ್ಲರೂ ಕುರುಡ್ರ ಮಧ್ಯೆ ಒಬ್ಬ ಮೆರಳುಗಣ್ಣಿನವನು ಶ್ರೇಷ್ಠನಾಗಿ ಕಾಣೋಂಗೆ. ಹಾಗೆ ಈಗ ನಾವೆಲ್ಲ ಹೇಗಾಗಿದೆ ಈಗಿನ ಪರಿಸ್ಥಿತಿ ಅಂತಂದರೆ, ಕನಿಷ್ಠ ತಪ್ಪುಗಳು ಯಾರು ಮಾಡ್ತಾರೆ, ಕನಿಷ್ಠ ಭ್ರಷ್ಟಾಚಾರಿಗಳು ಯಾರು ಅನ್ನೋದು ಗುರುತಿಸುವಂಥ ಅನಿವಾರ್ಯತೆ ಬಂದು ಕೂತಿದೆ. ಕನಿಷ್ಠ ಅಂದರೆ ಕನಿಷ್ಠ ಕಾನೂನುಬದ್ಧವಾಗಿ ಯಾರು ಬದುಕ್ತಾರೆ, ಕನಿಷ್ಠ ಈಗ 100% ಕಾನೂನುಬದ್ಧವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲದೇ ಇರ್ಬೋದು, ಆದರೆ ಕನಿಷ್ಠ ನೈತಿಕವಾಗಿ ಕಾನೂನುಬದ್ಧವಾಗಿ ಬದುಕಲಿಕ್ಕೆ ಅವಕಾಶ ಇದೆ, ನಮಗೆ ಅವಕಾಶ ಇದೆ. ನಾವು ಅತಿ ಭ್ರಷ್ಟಾಚಾರಿಗಳು ಆಗದೇ ಇರ್ಲಿಕ್ಕೆ ಅವಕಾಶ ಇದೆ, ಪೂರ ಸತ್ಯ ಹರಿಶ್ಚಂದ್ರ ಆಗದೇ ಇರ್ಬೋದು. ನಾವು ಹನುಮಂತನಂಗೆ ಎದೆ ಬಗ್ಗೆ ತೋರ್ಸೋಕ್ಕಾಗೋದಿಲ್ಲ, ನಾನು ರಾಮನ ಭಕ್ತ, ನಾ ಒಳಗೆ ರಾಮ ಇದ್ದಾನೆ ಅಂತ, ಅಥವಾ ನಾನು ಸತ್ಯವಂತ, ನಾನು ಸತ್ಯ ಹರಿಶ್ಚಂದ್ರ ಅಂತ ಬಗ್ಗೆ ತೋರ್ಸೋಕ್ಕಾಗೋದಿಲ್ಲ. ಆದರೆ ಕನಿಷ್ಠ ಕಾಳಜಿ, ಸಮಾಜದ ಕಾಳಜಿ, ಅಥವಾ ಕನಿಷ್ಠ ನನ್ನ ಬಂದ ಪರಂಪರೆಯ ಕಾಳಜಿ, ನನ್ನ ಬದುಕಿನ ಕಾಳಜಿ, ನನ್ನ ಜನಗಳ ಕಾಳಜಿ, ಈ ಥರದ ಕಾಳಜಿ ಇದ್ದರೆ ಮನುಷ್ಯ ಏನಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ ಸಾವಿ ಇಲ್ಲದೇ ಇರೋ ಮನೆ ಸಾಸಿವೆ ಕಾಳು ಹುಡ್ಕೋದು ಕಷ್ಟ, ಅಥವಾ ಭ್ರಷ್ಟಾಚಾರ ಇಲ್ಲದೇ ಇರತಕ್ಕಂಥ ವ್ಯವಸ್ಥೆಯನ್ನು ನೋಡೋದು ಭಾಳ ಕಷ್ಟ ಇವಾಗ. ಆದರೆ ಏನಾಗುತ್ತೆ, ಕೆಲಸ ಮಾಡುವಾಗ ಸಿನಿಮಾದಲ್ಲಿ ನಟನೆ ಮಾಡೋದು ತುಂಬ ಈಜಿ, ಸಿನಿಮಾದಲ್ಲಿ ಭಾಷಣ ಮಾಡೋದು ತುಂಬ ಈಜಿ, ಸಿನಿಮಾದಲ್ಲಿ ಎಲ್ಲ ಪಾತ್ರ ಮಾಡೋದು ಭಾಳ ಈಜಿ, ಹೀರೋ ಆಗೋದು ಈಜಿನೇ ನನ್ನ ಪ್ರಕಾರ. ಆದರೆ ವ್ಯವಸ್ಥೆಯಲ್ಲಿ ಆಳಕ್ಕಿಳೋದು ಕೆಲಸ ಮಾಡೋದು ಅದು ಭಾಳ ಕಷ್ಟದದು. ನಿಮಗೆ ಎಲ್ಲ ರೀತಿ ಜೀವ ಭಯ ಇರ್ತದೆ, ಕುಟುಂಬದ ಭಯ ಇರ್ತದೆ. ನನಗೆ ನೋಡಿ, ಯಾದಗಿರಿಯಲ್ಲಿದ್ದ ಥ್ರೆಟ್ನಿಂಗ್ ಆದಾಗ ನನ್ನ ತಂದೆ ತಾಯಿ, ನನ್ನ ಹೆಂಡತಿ ಮಗಳು ಅಳ್ತಾ ಇದ್ದರು ಫೋನ್ ಮಾಡಿ ಮಾಡಿ, ಇದೆಲ್ಲ ಯಾಕೆ ನ್ಯೂಸ್ ಆದಾಗ ಟಿವಿಯಲ್ಲಿ ಬರ್ತದೆ, ಪೇಪರ್ನಲ್ಲಿ ಬರ್ತದೆ, ಇದೆಲ್ಲ ಯಾಕೆ ಬೇಕು ನಿಮಗೆ, ನಿನಗೆ ಯಾಕೆ ಬೇಕು ಅಂತ ಅತ್ತು, ನೀನು ಬೇಡವೇ ಬೇಡ ನೌಕರಿ ಮಾಡೋದು.
ಹ್ಞೂ ಹ್ಞೂ. ಅಲ್ಲ, ನ್ಯೂಸಲ್ಲೆಲ್ಲ ಏನಂತ ಬಂದಿದೆ ಸರ್ ಸುದ್ದಿ?
ನನಗೆ ಭಾಳ ಜನ ಸುಮಾರು ಅವೆಲ್ಲ ಬಂದು ಅವಾಗ ಸುಮಾರು ಬಂದಿದೆ ನಂದಲ್ಲ, ನೀವು ನ್ಯೂಸಲ್ಲಿನೂ ಈ ಥರ ಥ್ರೆಟ್ನಿಂಗ್ ಆಗಿದೆ ಅಂತ ಬರ್ತದೆ, ಅಥವಾ ಯಾರೋ ಮಾಡಿದ್ರು ಅಂತ ಬರ್ತದೆ, ಅಥವಾ ಈ ಥರ ಇವ್ರು ತಡೆದ್ರು ಅಂತ ಬರ್ತದೆ, ಇನ್ನೊಂದು ಈ ಥರದ್ದೆಲ್ಲ ಸುಮಾರು ಬಂದಿದೆ ನನ್ನ ಬಗ್ಗೆ. ಆ ಥರ ಅದು ನ್ಯೂಸ್ಗಳಾದಾಗ ಟಿವಿಯಲ್ಲಿ ನೋಡಿದಾಗ ಭಯ ಆಗುತ್ತೆ, ಇದೆಲ್ಲ ಯಾಕೆ ಬೇಕು ಅಂತ ಅನಿಸುತ್ತೆ.
ಸಹಜವಾಗಿ ಅವ್ರಿಗೆ ಭಯ ಇರುತ್ತೆ.
ನಾನು ಗುಲ್ಬರ್ಗದಾಗಿದ್ದಾಗಲೂ ಅದೇ ಥರ, ಅಲ್ಲಿನೂ ನನಗೆ ಆ ಥರದ್ದು ಆಗಿತ್ತು. ಯಾದಗಿರಿಲಿ ಆ ಥರ ಆಗಿತ್ತು, ಮಂಗಳೂರಲ್ಲಿದ್ದಾಗಲೂ ಆ ಥರ ಆಗಿತ್ತು. ನಾನು ಇದಕ್ಕಿದ್ದಾಗ ದಾಳಿ ಆಗಿತ್ತು ಹೇಳಿದ್ನಲ್ಲ ನಾನು, ಇಲೆಕ್ಷನ್ ಇದ್ದಾಗ ಆ ಥರದ್ದು ಅಲ್ಲಿನೂ ಸ್ಪೆಷಲ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದರು ನನಗೆ ಇಲೆಕ್ಷನ್ ಆಗುವ ತನಕ. ಸೊ ಇದೆಲ್ಲನೂ ನೋಡಿದಾಗ ಏನಾಗುತ್ತೆ, ಇದೆಲ್ಲ ಯಾಕಪ್ಪ ಬೇಕ್ರಿ ಇವೆಲ್ಲ ನಮಗೆ ಅಂತ. ಮತ್ತು ನಾವೆಲ್ಲನೂ ಅಂಥ ದೊಡ್ಡ ಬ್ಯಾಕ್ಗ್ರೌಂಡ್ ಇದ್ದವರಲ್ಲಲ್ಲ, ಅದು ದೊಡ್ಡ ಮನೆತನ, ದೊಡ್ಡ ಅನುಕೂಲ, ದೊಡ್ಡ ಆಸ್ತಿ ಅಂತಸ್ತು ಈ ಥರದವರಲ್ಲ. ಏನೋ ಸಣ್ಣ ಪುಟ್ಟ ಬದುಕು ಕಟ್ಕೊಂಡಂಥವ್ರು. ಮನೆ ಕಟ್ಟಿರ್ತೀವಿ, ಲೋನ್ಗಳಿರ್ತದೆ, ತಿಂಗಳ ಸಂಬಳ ಬಂದ್ರೆ ಲೋನ್ ಕಟ್ತೀವಿ, ಇಲ್ಲಾಂದ್ರೆ ಮನೆ ಅವರೇ ಮಾರ್ಕೊಂಡು ಹೋಗ್ತಾರೆ, ಯಾರು ಬ್ಯಾಂಕ್ನವರೇ ಬಂದು ಮಾರ್ಕೊಂಡು ಹೋಗ್ತಾರೆ. ಈ ಥರದ ಒಂದು ಲಿಮಿಟೆಡ್ ರಿಸೋರ್ಸಲ್ಲಿ ಬದುಕು ಕಟ್ಕೊಂಡಂಥವ್ರು ನಾವು. ಸೊ ಆ ಲಿಮಿಟೆಡ್ ರಿಸೋರ್ಸ್ ಇದ್ದಾಗ ಸಹಜವಾಗಿಯೇ ನಮಗೂ ಇದೆಲ್ಲ ಯಾಕಪ್ಪ ಬೇಕು, ನನಗೆ ಅದಕ್ಕೆ ಹೋಗೋದು ಹೊರಗಡೆ ಏನು ಹೋಗೋದೇ ಬೇಡ, ಸುಮ್ಮನೆ ಇರುವಷ್ಟು ಇನ್ನೊಂದು 7-8-10 ವರ್ಷ ಸರ್ವೀಸ್ ಇದೆ ಮಾಡಿ ಸುಮ್ಮನೆ ಇದ್ದು ಬಿಡೋದು, ಅಥವಾ ಇದು ಯಾವುದೋ ಬರೆಯೋದು ಹರಿಯೋದು ಮಾಡೋದು, ಅಥವಾ ಸಿನಿಮಾಗಳು ಮಾಡೋದು, ಇರೋ ಯಾರಿಗಾರ ಕೈ ಕಾಲು ಇಡೋದು, ಸಿನಿಮಾ ಸಣ್ಣ ಪುಟ್ಟ ಬಡ್ಜೆಟ್ ಸಿನಿಮಾಗಳು ಮಾಡ್ಕೊಂಡಿರೋಣ ಅನ್ನೋ ಥರದ್ದು ಯೋಚನೆ ಮಾಡಿನೇ ನಾನು ಬೆಂಗಳೂರಿಗೆ ಅಲ್ಲಿ ಯಾದಗಿರಿದಾದಮೇಲೆ ಇಲ್ಲಿ ಇದು ಕಾರ್ಮಿಕ ಇಲಾಖೆ ಬಂದಿರೋದು. ಇಲ್ಲಿ ಕಾರ್ಮಿಕ ಇಲಾಖೆ ಬಟ್ ಒಳ್ಳೆ ನನಗೆ ಇವ್ರು ಸಂತೋಷ್ ಲಾಡ್ರು ಒಳ್ಳೆ ಸಚಿವರು. ಅಂದರೆ ಏನಾಗುತ್ತೆ, ನಾವು ಯಾರ ಜೊತೆ ಇದ್ದೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಸೊ ಒಳ್ಳೆ ಸಚಿವರು, ಒಳ್ಳೆ ಕೆಲಸ ಮಾಡುವಂಥ ಸಚಿವರ ಜೊತೆ ನನಗೆ ಅವಕಾಶ ಸಿಕ್ಕಿರೋದು. ಸೊ ಈಗ ನಾನು ಒಂದು ವರ್ಷ ಆಯ್ತು ಇಲ್ಲಿ ಬಂದು. ನಾನು ಬಂದಾಗ ಡಿಸೆಂಬರ್ 2023 ನನ್ನ ಡ್ಯೂಟಿ ರಿಪೋರ್ಟು, ಈಗ 24. ಇದು ಒಂದು ವರ್ಷದಲ್ಲಿ ನೋಡಿ, ಮೊದಲು 55 ಲಕ್ಷ ಕಾರ್ಮಿಕ ಕಾರ್ಡ್ಗಳಿತ್ತು ನಮ್ಮಲ್ಲಿ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯಲ್ಲಿ. 55 ಲಕ್ಷ ಕಾರ್ಡುಗಳಲ್ಲಿ ಇವತ್ತು ನಾವು ಕೇವಲ 30 ಲಕ್ಷ ಕಾರ್ಡ್ ಉಳಿಸಿ 25 ಲಕ್ಷ ಕಾರ್ಡ್ ರದ್ದಾಗಿದೆ. 25 ಲಕ್ಷ ಕಾರ್ಡ್ ಅಂದರೆ ಎಲ್ಲ ಬೋಗಸ್ ಕಾರ್ಡ್ಗಳು. ಆ ಕರೋನಾ ಟೈಮ್ನಲ್ಲಿ ಸಾಕಷ್ಟು ಜನಗಳು ಏನೋ ಸಣ್ಣ ಪುಟ್ಟ ಆಸೆಗಾಗಿ ಕಾರ್ಡ್ಗಳು ಮಾಡಿಕೊಂಡ್ರು. ಅವರು ಕಾರ್ಮಿಕರು ಮಾಡಿಕೊಂಡ್ರು, ಕಾರ್ಮಿಕರು ಅಲ್ದವರು ಮಾಡಿಕೊಂಡ್ರು, ಯಾರೋ ಟೀಚರ್ಗಳು ಮಾಡಿಕೊಂಡ್ರು, ಯಾರೋ ಇನ್ನೇನೋ ಕೆಲಸ ಮಾಡೋರು ಮಾಡಿಕೊಂಡ್ರು, ಈ ಥರ ಬೋಗಸ್. ಸೊ ಈಗ 25 ಲಕ್ಷಕ್ಕೆ ರದ್ದು ಮಾಡಿದ್ವಿ. ರದ್ದು ಅಂತಂದರೆ ನಿಜವಾದ ಕಾರ್ಮಿಕನಿಗೆ ಸಿಗೋ ಸವಲತ್ತು ಸಿಗಲಿಕ್ಕೆ ಅವಕಾಶ ಮಾಡಿದ್ವಿ ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.